ಷಟ್ತಿಲ ಏಕಾದಶಿ. ಷಟ್ತಿಲ ಏಕಾದಶಿ ಎಂದರೆ ಹೆಚ್ಚಿನವರಿಗೆ ಏನೆಂದು ತಿಳಿದಿರಲಾರದು. ಏಕಾದಶಿ ವ್ರತವನ್ನು ಮಾಡುವವರಿಗೆ ಮಾತ್ರ ಇದರ ಬಗ್ಗೆ ತಿಳಿದಿರುತ್ತದೆ. ಪ್ರತಿ ತಿಂಗಳು ಎರಡರಂತೆ ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಏಕಾದಶಿಗಳು ಬರುತ್ತವೆ. ಅವು ಈ ಕೆಳಗಿನಂತಿವೆ. ಶುಕ್ಲ ಪಕ್ಷ ಚೈತ್ರದಿಂದ ಕಾಮದ, ಮೋಹಿನಿ, ನಿರ್ಜಲ, ಶಯನಿ, ಪುತ್ರದ, ಪರಿವರ್ತಿನಿ, ಪಾಶಾಂಕುಶ, ಪ್ರಬೋಧಿನಿ, ಮೋಕ್ಷದ, ಪ್ರಜಾವರ್ಧಿನಿ, ಜಯದ ಮತ್ತು ಆಮಲಕಿ. ಕೃಷ್ಣ ಪಕ್ಷ ಚೈತ್ರದಿಂದ ಪಾಪಮೋಚನಿ, ವರುಧಿನಿ, ಅಪರ, ಯೋಗಿನಿ, ಕಾಮಿಕ, ಅಜ, ಇಂದಿರಾ, ರಮ, ಫಲದ, ಸಫಲ, ಷಟ್ತಿಲ ಮತ್ತು ವಿಜಯ. ಪ್ರತಿ ತಿಂಗಳಲ್ಲಿನ ಎರಡು ಏಕಾದಶಿಗಳನ್ನು ಮಾಡುವುದು ಉತ್ತಮ. ಅದು ಸಾಧ್ಯವಿಲ್ಲದಿದ್ದರೆ ಕನಿಷ್ಠ ಪಕ್ಷ ಶುಕ್ಲ ಏಕಾದಶಿಯನ್ನಾದರೂ ಮಾಡಬೇಕು. ಏಕಾದಶಿಯನ್ನು ಉಪವಾಸಗಳ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಇದರ ಅಧಿಪತಿ ಶ್ರೀ ಮಹಾವಿಷ್ಣು. ಹಾಗಾಗಿ ಏಕಾದಶಿ ಉಪವಾಸ ಮಾಡುವವರು ಉಳಿದ ಉಪವಾಸಗಳನ್ನು ಮಾಡಬೇಕಲ್ಲ ಎಂದು ಕೂಡ ಕೆಲವರಲ್ಲಿ ನಂಬಿಕೆ ಇದೆ. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು ಎಂದು ಅರ್ಥ. ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಕೆಟ್ಟ ಯೋಜನೆಗಳನ್ನು ಮಾಡದೆ ಭಗವಂತನ ಸಮೀಪ ಇರುವುದು. ಆ ಸಮಯದಲ್ಲಿ ಧ್ಯಾನ, ಭಜನೆ, ವಿಷ್ಣು ಸಹಸ್ರನಾಮ ಪಠಣ ಮಾಡಬೇಕು. ಉಪವಾಸ ಮಾಡುವುದರಿಂದ ಶಾಂತಿ, ತಾಳ್ಮೆ ಸಿಗುವುದು. ರಕ್ತದ ಒತ್ತಡ ಹಾಗೆಯೇ ರಕ್ತದ ಹೀನತೆ ಇನ್ನೂ ಅನೇಕ ರೋಗ ರುಜಿನ ಇದ್ದರೆ ಗುಣವಾಗುವುದು. ಷಟ್ತಿಲ ಏಕಾದಶಿಯು ಫೆಬ್ರವರಿ ಐದು ತಾರೀಕಿಗೆ ಸಮಯ ಐದು ಗಂಟೆ ಇಪ್ಪತ್ತ ಐದು ನಿಮಿಷ ಐದು ಸೆಕೆಂಡಿಗೆ ಸಾಯಂಕಾಲ ಪ್ರಾರಂಭವಾಗಿ ಫೆಬ್ರವರಿ ಆರರಂದು ನಾಲ್ಕು ಗಂಟೆಗೆ ಏಳು ನಿಮಿಷ ಮೂವತ್ತ ಒಂಬತ್ತು ಸೆಕೆಂಡಿಗೆ ಸಾಯಂಕಾಲ ಮುಕ್ತಾಯವಾಗುತ್ತದೆ. ಈ ದಿನ ಉಪವಾಸವಿದ್ದು ನಿಯಮಾನುಸಾರ ಪೂಜೆ, ದಾನ, ನೈವೇದ್ಯ ಅರ್ಪಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಪದ್ಮಪುರಾಣದ ಪ್ರಕಾರ ಷಟ್ತಿಲ ಎಂದರೆ ಆರು ವಿಧದ ಎಳ್ಳು ಬೀಜಗಳನ್ನು ಒಳಗೊಂಡಿರುವ ಏಕಾದಶಿ. ಈ ಏಕಾದಶಿಯಂದು ಎಳ್ಳನ್ನು ಆರು ವಿಧದಲ್ಲಿ ಬಳಸಲಾಗುತ್ತದೆ. ಈ ರೀತಿ ಎಳ್ಳನ್ನು ಬಳಸುವುದರಿಂದ ಎಲ್ಲ ಪಾಪಗಳು ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ವಾಚಿಕ, ಮಾನಸಿಕ ಮತ್ತು ಶಾರೀರಿಕ ಎಂಬ ಮೂರು ರೀತಿಯ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ. ಇವಿಷ್ಟು ಇಂದಿನ ಮಾಹಿತಿ. ಮತ್ತೆ ಇನ್ನೊಂದಷ್ಟು ಒಳ್ಳೊಳ್ಳೆಯ ಮಾಹಿತಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.